ಬಗ್ಗೆ ಒಂದು ಡೈಲಾಗ್ ಹೊಡಿತೀನಿ, ಎಲ್ಲರೂ ಜೋಶಾಗಿ ಒಂದ್ಸಲ ಕೂಗ್ ಹೊಡಿಬೇಕು. ಎಲ್ಲರೂ ಹೊಡಿತೀರಿಲ್ಲ ನಮ್ಮ ಅಣ್ಣ ತಮ್ರು? ಹಾ.
ಚಿಕ್ಕ ಹೋಗಿ. ಹಾ, ಹೇಳಣ್ಣ.
ಹಲೋ ಹಲೋ ಹಲೋ, ಹೇಳ್ರಿ, ಡೈಲಾಗ್ ಹೇಳ್ರಿ. ಹಾ, ಗ್ಲಾಸ್ ಮೇಲೆ ಗ್ಲಾಸು, ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರು ಹೈ ಕ್ಲಾಸು. ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹೆಣ್ಮಕ್ಳು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ ನಾಗೆ ಕೊಲಾಸು ಕಲಾಸು ಕಲಾಸು. ಇವಾಗ ಚಪ್ಪಾಳೆ ಕೊಡ್ರಿ ನೋಡೋಣ. ಕೊಡ್ರಿ ಅಣ್ಣ, ಕೊಡ್ರಿ. ನೀ ನನ್ನ ಮುದ್ದಿನ ಅಣ್ಣ ತಮ್ಮಂದ್ರು ನೀವು.
ಅವು ಇಲ್ಲಿ ಅಣ್ಣ ಅಂದ್ರೆ ಏನ್ ನಡೆಯಂಗಿಲ್ಲ. ಅಲ್ಲಿ ಕೇಳಿಲ್ಲ, ಅಣ್ಣ ಹೇಳಕತ್ತ.
ನಾ ಒಂದ್ಸಲ ನೀ ಹಿಂದ್ ಹೋಗು, ನಾ ಹೇಳ್ತೀನಿ ಅಂತ. ಓ ಅಣ್ಣ.
ಎನ್ನ ಸಾಯಿ ಹೊಡೆದಕ್ಕೆ ನಿಂಗೆ.
ನಾನು ಒಂದ್ಸಲ ಈಗ ಕೂಗು, ಒಂಥರ ಜೋರಾಗಿ ಕೂಗ್ತೀನಿ, ಎಲ್ಲರೂ ರೆಸ್ಪಾನ್ಸ್ ಮಾಡ್ಬೇಕು ಅದಕ್ಕ. ಅಣ್ಣ!
ಅವಿ, ಬ್ಯಾಡ ಬಾ, ಅವ್ರ ಬಡ್ಡಿಗೆ ಉಪ್ಪು ಕಟ್ಟಾತಿ, ಬ್ಯಾಡ ಬಾ. ಮುಂಚೆಕ ಚಳಿ ಇರೋದಕ್ಕ ಅಣ್ಣ ಅನ್ನೋದಕ್ಕ ಪಾಪ ಅವು ಜೋಸಲ್ಲಿ ಯಾರು ಬರ್ತಾವ.
ಆ ಕಡೆಯವರು ನಮ್ಮ ಅಣ್ಣ ತಮ್ರು, ಈ ಕಡೆಯವ್ರು ನಮ್ಮ ತಮ್ಮಂದ್ರು.
ಹಾ, ಬಾಯ್ಲೆ.
ನಮ್ಮ ಅಂಕಲ್ಗಳು ಅದಿರಾ? ಇಲ್ಲ.
ಈ ಕಡೆ ಅಣ್ಣಂದ್ರು, ಈ ಕಡೆ ತಮ್ಮಂದ್ರು, ನಡ್ಬಾರ್ಕಿದ್ದವ್ರ ಮಾವಂದ್ರು.
ಯಾಕ ಸುಮ್ಮನೆ?
ಆ ಮುಂಚೆಕ್ಕ ಹೊಳಿ ಸಾಲ ಮಂದಿ ಅದ ಬರ್ಗೆಟ್ ಕುಂತೈತಿ ಬಾ.
ಸುಮ್ಮಿರ.
ಅವಿ, ಅಪ್ಪಿ ತಪ್ಪಿ ಏನಾರ ತಪ್ಪಸ್ಕೊಂಡಲ್ಲಿ ಹೋದಿ ಹೊಳ್ಳೆ ಬರಲು ಇಬ್ರು. ಆಗ ಹರ್ದ ತಿಂತಾವ, ಹಸದ ಕುಂತಾವ.
ಹಲೋ ಹಲೋ.
ನಮ್ಮ ಅಣ್ಣಂದಿದ್ರವ್ರು ಅಷ್ಟೇ ನನ್ಗ ಕೂಗ್ ಹೊಡಿಬೇಕು, ಈ ಕಡೆಯವ್ರು ನಮ್ಮ ತಮ್ಮಂದ್ರ ಇಷ್ಟು ಕೂಗ್ ಹೊಡಿಬೇಕು, ಆಮೇಲೆ ನಾನ್ ಮುಂದಿಂದ್ ಹೇಳ್ತೀನಿ.
ಪಲ್ಲವಿ. ಅಣ್ಣ ತಮ್ಮ ಕಾಕ ಗೀಕ ಏನಂತಿರ್ಲ, ಒಟ್ರು ಸತ್ತಾರ ಅವ್ರು. ಇಲ್ಲ, ಅವ್ರು ಯಾರು.
ಇವಾಗ ಹೇಳ್ತೀನಿ.
ಮಾಮ ಅನ್ರಿ, ಎಲ್ಲಾರು ಹೆಂಗ್ ಹೋಗಿ ಕೊಡ್ತಾರ ನೋಡ್ರಿ.
ಹಾ.
ಅಣ್ಣ!
ಸತ್ತಾರ ಅವ್ರು ಎಲ್ಲ, ಹಾಗೆ ಏನಿಲ್ಲ.
ಕಾಕ!
ಅವರು ಎಲ್ಲ ಹೋಗ್ಯಾರ, ಅಲ್ಲಿ ಎದ್ದು ಹೋಗ್ಯಾರ.
ಯವ್ವ, ಎಟ್ಟರ ಬರ್ಗೆಟ್ಟಿರೋ ನಿಮ್ಮ, ಏ ನಿಮ್ಮ ಒಬ್ರ ಅಣ್ಣ ಅಂದಾಗ ಓ ಅನ್ರಿ. ಅಲ್ಲ, ಬಿಡಿಸೋರ್ ಬೇಡ, ಇಷ್ಟು ಜನ ಒಮ್ಮೆಕ್ಲೆ ಹಾವು ಅಂತ.
ಹೌದಿಲ್ಲ ಅಕ್ಕ, ಎಷ್ಟೆಲ್ಲ ಬರ್ಗೆಟ್ರಲ್ಲ ಈ ಹುಡುಗರು.
ತಾಲಿ.
ಅದಕ್ಕೆ ನಮ್ ಹೆಣ್ಮಕ್ಳು ಹೈ ಕ್ಲಾಸ್ ಅನ್ನೋದು. ನಮ್ದು ಯಾವತ್ತು ನಮ್ ಹೆಣ್ಮಕ್ಳು ಒಂಥರ ಟಾಪ್ ಒಳಗೆ ಇರ್ತಾರ.
ಈಗ
ಅದಕ್ಕೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ ನಮಗ್. ನಮಗೇನು ಮಾಡಿಲ್ಲ ಗಂಡ್ ಮಕ್ಳಿಗೆ.
ಹಾ, ಓಕೆ.
ಇರ್ಲಿ ಬಾ, ಸಮಾಧಾನ ಸಮಾಧಾನ. ಈಗ ರಾಜು ನಿಂಗಣ್ಣವರಿಂದ ಒಂದು ಗೀತೆನ ಕೇಳಿ ಕೇಳಿಸಿ.
ಹಲೋ.
ಹಲೋ.
ನಮ್ಮ ಸಣ್ಣ.